अभी नहीं, अब अब आता वो आता हुसैन आता
ಹೇ ದೇವ, ದಯಾಸಾಗರ, ಕರುಣಾಳನಿದೆ ತಂದೆ, ಈ ನಮ್ಮ ಸಂಸಾರದ ಗತಿ ಹೇಗಾಗಿದೆ ಅಂತ ನೀನೇನು ನೋಡ್ತಾನೆ ಇರ್ತೀಯ, ಅಥವಾ ನೋಡಿದ್ರು ಕೂಡ ಕಣ್ಣು ಮುಚ್ಚಿಕೊಂಡು ಕೂತಿದ್ದೀಯ.
अब।
ಯಾತಕ್ಕಾಗಿ ಯಾತಕ್ಕಾಗಿ ನಮಗಿಂತ ಕಷ್ಟವನ್ನು ಕೊಡ್ತಾ ಇದ್ದೀಯ? ದೇವ, ಹಗಲು ಇರುಳು ಏನಿದೆ ನಿನ್ನನ್ನು ಪೂಜೆ ಮಾಡೋದಕ್ಕೆ ನೀ ಕೊಟ್ಟ ಪ್ರತಿಫಲ ಇದೇನ?
ये वापस
ನನ್ನಿಂದ ಮದುವೆ ಆದ್ರೂ ಕೂಡ ಅದ್ಯಾವ ಸುಖವನ್ನು ಕಾಣದೆ ಎಲ್ಲರಿಂದ ದೂರಾಗಿ ಸದಾಕಾಲ ಈ ರೀತಿ ಚಿಂತೆಯಲ್ಲಿ ಭ್ರಾಂತಿಯಾಗಿ ಕುಳಿತಿರ್ತಾನೆ. ನನ್ನ ಮತ್ತೊಬ್ಬ ಕಿರೀಟ ನೌಕರಿ ಸಿಗಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಮನಸ್ಸಿಗೆ ನೋವು ಮಾಡಿಕೊಂಡು ಮನೆಯಲ್ಲಿ ಬಿಟ್ಟು ಓಡಿ ಹೋದ. ಹುಚ್ಚಿನಾಗಿ ಅಲ್ಲಿ ಇಲ್ಲಿ ಅಂತ ತಿರುಗ್ತಾ ಇದ್ದಾನೆ. ದೇವ, ಈ ನಮ್ಮ ಸಂಸಾರವನ್ನು ಕಾಪಾಡೋ ಭಾರ ನಿನ್ನೆಲೆ ಕುಡಿದೆ ತಂದೆ, ನಿನ್ನೆಲೆ ಕುಡಿದೆ. ಅಣ್ಣ, ಬಾಂಡ ಪ್ರಸಾದ ತೆಗೆದುಕೊ.
अरे क्या हुआ? उतरा नहीं हुआ, उतरा नहीं हुआ।
ಅಣ್ಣ, ಯಾಕಡ ಯಾಕೆ ಈ ರೀತಿ ಮೌನವಾಗಿ ಕುಳಿತಿದ್ಯಾ? ಯಾಕೆ ಈ ನಿನ್ನ ತಂಗಿ ಹತ್ರ ನೀನು ಮಾತಾಡುದಿಲ್ವೇ? ಹೇಳಲ್ಲ, ಮಾತಾಡಲ್ಲ, ಮಾತಾಡಲ್ಲ.
ಸಹೋದರಿ, ಕಣ್ಣೀರು ಹಾಕಬಾರದಮ್ಮ. ನೀನು ಕಣ್ಣೀರು ಹಾಕಿದರೆ ಈ ಮನೆಗೆ ಒಳ್ಳೆಯದಾಗುವುದೇ ರಾಧ? ಖಂಡಿತ ಇಲ್ಲ. ನೀನು ಈ ಮನೆಯ ನಂದಾದೀಪ ರಾಧ, ನಂದಾದೀಪ. ತಾರಮ್ಮ ಪ್ರಸಾದವನ್ನು. ಬಾಯಿ ತೆರೆಯುತ್ತಿದೆಯಮ್ಮ, ಮನಸ್ಸು ಮಾತನಾಡದೆ ಮೂಕನಾಗಿ ಕುಳಿತುಕೋ ಎಂದು ಒತ್ತಿ ಒತ್ತಿ ಹೇಳುತ್ತಿದೆ ರಾಧ.
ಅಣ್ಣ, ಅತ್ತಿಗೆ ಸತ್ತು ಹೋದ್ಲು ಅಂತ ಅದೇ ಚಿಂತೆಯಲ್ಲಿ ನೀನು ಊಟವನ್ನೇ ಮಾಡದೆ ಈ ರೀತಿ ಉಪವಾಸವಿದ್ರೆ ನಿನ್ನ ಆರೋಗ್ಯದ ಗತಿ ಏನಂತ ಒಂದು ಸಾರಿ ಆದ್ರೂ ವಿಚಾರ ಮಾಡಿದ್ಯಾ? ಅಣ್ಣ, ನೀನು ಇದೇ ರೀತಿ ಚಿಂತೆ ಭ್ರಾಂತಿಯಲ್ಲಿ ಕೂತ್ಕೊಂಡ್ರೆ ಸತ್ತು ಹೋದ ಅತ್ತಿಗೆ ಮತ್ತೆ ತಿರುಗಿ ಬರೋದಕ್ಕೆ ಸಾಧ್ಯವೇ ಇಲ್ಲ. ಅಣ್ಣ, ನೀನೇ ಈ ರೀತಿ ಆದ್ರೆ ಈ ಮನೆಯಲ್ಲಿ ನಾನು ಯಾರ ಹತ್ರ ಮಾತಾಡ್ಬೇಕಣ್ಣ? ಯಾರ ಹತ್ರ ಮಾತಾಡ್ಬೇಕು? ಇನ್ನು ಕಿರಿಯಣ್ಣನ ಜೋಡಿ ಮಾತಾಡ್ಬೇಕು ಅಂದ್ರೆ ಅವನು ಹುಚ್ಚಿನಂತೆ ಅಲ್ಲಿ ಇಲ್ಲಿ ತಿರುಗಾಡ್ತಾನೆ.
अब आता अब आता
ಮಾತಾಡಿದ್ರೆ ವ್ಯಂಗ್ಯವಾಗಿ ಏನೇನೋ ಮಾತಾಡ್ತಾನೆ.
ಕಿರಿಯ ಅಣ್ಣ बोले तो ಹುಚ್ಚ ಹುಸೇನ್
ಆಮೇಲೆ ನೀನೇ ಈ ರೀತಿ ಮಾಡಿದ್ರೆ ಈ ನಿನ್ನ ತಂಗಿ ಗತಿ ಏನಂತ ಒಂದು ಸಾರಿ ಒಂದು ಸಾರಿ ಆದ್ರೆ ವಿಚಾರ ಮಾಡಿದ್ಯಣ್ಣ?
इनका छोटा भाई अब आता।
ಅಣ್ಣ, ನೀನ್ ಇದೇ ರೀತಿ ಆದ್ರೆ ಮುಂದೆ ನನ್ನ ಪರಿಸ್ಥಿತಿ ಆದ್ರೂ ಏನಣ್ಣ? ಹೊಟ್ಟಿಗೆ ಅನ್ನವಿಲ್ಲದೆ ನಾನು ಅದೆಲ್ಲಿ ಅಂತ ಮಾತಾಡ್ಬೇಕು ಹೇಳಣ್ಣ? ಈ ನಿನ್ನ ತಂಗಿ ಭಿಕ್ಷೆ ಬೇಡಿ ಜೀವನ ಸಾಗಿಸ್ಬೇಕಾ? ಹೇಳಣ್ಣ, ಹೇಳು.
ರಾಧಾ, ಕಣ್ಣೀರು ಹಾಕಬಾರದಮ್ಮ. ನಾಳೆಯಿಂದನೇ ಈ ಊರ ಜಮೀನ್ದಾರನ ಮನೆಗೆ ಹೋಗಿ ಅವರ ಮನೆಯಲ್ಲಿ ದುಡಿಯಲಿಕ್ಕೆ ಹೋಗುತ್ತೇನೆ. ಈಗಲಾದರೂ ಸಂತೋಷವೇ ನಮ್ಮ?
ಅಣ್ಣ, ಈ ನಿನ್ನ ಮಾತನ್ನು ಕೇಳಿದ್ರೆ ನನಗೆ ಎಷ್ಟು ನೆಮ್ಮದಿ ಆಯ್ತು ಗೊತ್ತಾ? ನಿಜ ಅಣ್ಣ, ನೀನು ಆಡುವ ಈ ಒಂದೊಂದು ಮಾತು ಈ ನಿನ್ನ ತಂಗಿಯನ್ನ ಆನಂದ ಸಾಗರದಲ್ಲಿ ತೇಲಾಡಿಸಿದಂತಾಗ್ತಾ ಇದೆ.
ಹೊಡಿದ್ರ ಸಿಕ್ ಸಿಕ್ಕಂಗ ಕುಣಿತನ ಹಾಡ್ತಾನ ಹಾರಾಡತಾನ ಅಂತ ಹೇಳಿ ಹೊಡ್ತಿರಲ್ಲೋ. ಹೊಡಿಬಾರ್ದು ಹೊಡಿಬಾರ್ದು.
ಬಂದ ಇವನೊಬ್ಬ ಹುಚ್ಚಿ. ಅಣ್ಣ, ಏನಿಲ್ಲ, ಏನ್ ಮಾತಾಡ್ತಿದ್ಯಾ? ಯಾರಿದ್ದಾರೆ, ಎಲ್ಲಿದ್ದಾರೆ? ಅಣ್ಣ, ಏನಿದೆಲ್ಲ? ಮೈಯೆಲ್ಲ ರಕ್ತವಾಗಿದೆ.
ಯಾಕೂ ಇಲ್ಲ, ನಿನಗೆ ಕಾಣಿಸ್ತಲ್ಲವೇ? ಈ ಊರಿನ ಜಮೀನ್ದಾರ ವಾದಿರಾಜ ಮತ್ತು ಅವನ ಗುಂಡಗಳು ನಮ್ಮ ಮೇಲೆ ಮೇಲೆ ಹತ್ತಿ ಕಲ್ಲಸಕತ್ತಾರ, ಹಾಗೆ ಕುಣಕತ್ತಾರ, ಹಾರಾಡಕತ್ತಾರ. ಏ ಯಾಕೆ ಕೂಡ ಹೋಗ್ತೀರೋ? ನಿಂತುಕೊಡ್ರೋ, ಹೊಡ್ರೋ, ಹೊಡಿರೋ, ಹೊಡಿರೋ, ರಕ್ತ ಹೊರಗೆ ಹೊಡಿರೋ, ಹೊಡಿರೋ.
ಮುಚ್ಚೇನ ಬಾಯಿನ. ಯಾರಿದ್ದಾರೆ, ಎಲ್ಲಿದ್ದಾರೆ? ಸುಮ್ಮನೆ ಯಾಕಡೆ ಈ ರೀತಿ ಹುಚ್ಚಿನಂತೆ ಮಾತಾಡ್ತಾ ಇದೀಯಾ? ಈ ರೀತಿ ಹುಚ್ಚಿನಂತೆ ಮಾತಾಡಿ ಮಾತಾಡಿ ನನ್ನೆದೆಗೆ ಕಿಚ್ಚಿನ ಹಚ್ಚಿ ನೋವು ಕೊಡಬೇಡ ಅಣ್ಣ, ಕೊಡಬೇಡ.
ಹಾಗಂತ ನಾನೆಲ್ಲಿ ಹೇಳಿದೆ? ನಾನು ಮನುಷ್ಯನಲ್ಲ, ಹುಚ್ಚ ಹುಚ್ಚ. ಈ ಹುಚ್ಚು ಸಮಾಜದಲ್ಲಿ ಸತ್ಯವನ್ನು ಮುಚ್ಚಿಟ್ಟುಕೊಂಡು ಸುಳ್ಳನ್ನು ಬೆಳಕಿಗೆ ತರುವ ತರಲೆಯರು, ಗುಂಡ ಪೋಗಿರಿಗಳು, ಗುಂಡ ಗುಲಾಮರ ಬಾಳಿಗೆ ಕಿಚ್ಚು ಹಚ್ಚುವ ಹುಚ್ಚ. ರಾಧಾ, ರಾಧಾ, ಈ ನಾಟಕದ ನಾಂದಿ ಸಮಾಪ್ತಿಯಾಗಬೇಕಾದರೆ ಈ ಹುಚ್ಚನಿಂದ ಕಿಚ್ಚು ಹಚ್ಚಿ ಹುಚ್ಚ ಹಚ್ಚಿದ ಕಿಚ್ಚು ಎಂದು ರೊಚ್ಚಿಗೇಳಬೇಕು ಈ ಸಮಾಜ. ಆಗ ಈ ನಿನ್ನ ಅಣ್ಣನ ಹುಚ್ಚನ ನಾಟಕದ ಕೊನೆಯ ಸನ್ನಿವೇಶ ತಿಳಿತಾ? ನಿನಗೇನು ತಿಳಿದಮ್ಮ? ನೀನಿನ್ನ ಸಣ್ಣಾಗಿ ಬಹಳ ಕಲಿಬೇಕು.
ಇದೇನಲ್ಲ, ಒಂದೊಂದು ಸಾರಿ ಬುದ್ಧಿವಂತನಂತೆ ಮಾತಾಡ್ತೀಯ, ಒಂದೊಂದು ಸಾರಿ ಹುಚ್ಚಿನಂತೆ ಕಿರ್ಚಾಡ್ತೀಯ. ಏನಾಗಿದೆ ಅಣ್ಣ? ಏನಾಗಿದೆ ಅಣ್ಣ ನಿನಗೆ?
ರಾಧಾ, ಯಾರು ಬುದ್ಧಿವಂತರು? ನೀವು ಬುದ್ಧಿವಂತರು, ನೀವು ಬುದ್ಧಿವಂತರು, ನೀವು ಬುದ್ಧಿವಂತರು. ನಾನು ನಾನು ಹುಚ್ಚ, ರೊಚ್ಚಿಗೆದ್ದ ಹುಚ್ಚ. ಸಮಾಜದ ಘನತೆ ಗೌರವಗಳಿಗೆ ಕಿಡಿಕಾರಿ ಸತ್ಯವನ್ನು ಮುಚ್ಚಿಟ್ಟುಕೊಂಡು ತಿರುಗುತ್ತಿರುವ ಹುಚ್ಚರ ಬಾಳಿಗೆ ಕಿಚ್ಚ ಹಚ್ಚುವ ಹುಚ್ಚ, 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 ಹುಚ್ಚ. ಅಣ್ಣ, ಅಣ್ಣ, ಒಳಗಿದ್ದಾರಣ, ಒಳಗಿದ್ದಾರ.